ತುಮಕೂರು ಗ್ರಾಮಾಂತರ ಸೋಮಸಾಗರ ಗೇಟ್ನಿಂದ ಅಜ್ಜನಹಳ್ಳಿ ಗೇಟ್ವರೆಗೆ ಆಳದ ರಸ್ತೆಗೆ ಸಿಗುವುದೇ ಮುಕ್ತಿ. ಎನ್ಎಚ್ ನಾಲ್ಕು ರಸ್ತೆಗೆ ಹೊಂದಿಕೊಂಡಿರುವ ಸೋಮಸಾಗರ ಗೇಟ್ನಿಂದ ಕೊರಟಗೆರೆ ತಾಲೂಕಿನ ಅಜ್ಜನಹಳ್ಳಿಯವರೆಗೂ ರಸ್ತೆಯು ತುಂಬಾ ಹಾಳಾಗಿದೆ. ಆ ಭಾಗದಲ್ಲಿರುವ ಸನ್ವಿಕ್ ಕಂಪನಿಯ ಲಾರಿಗಳು ಇದೇ ಮಾರ್ಗವಾಗಿ ಚಲಿಸುವುದರಿಂದ ರಸ್ತೆಯೆಲ್ಲ ಗುಂಡಿಗಳಾಗಿ ಸಾರ್ವಜನಿಕರಿಗೆ ಬಹಳ ಕಿರಿಕಿರಿಯನ್ನ ಉಂಟು ಮಾಡುತ್ತಿವೆ. ಹಾಗಾಗಿ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯವರು ಇದರ ಕಡೆ ಬೇಗ ಗಮನವನ್ನು ಹರಿಸಿ ರಸ್ತೆಯನ್ನ ರಿಪೇರಿ ಮಾಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಇದು ತುಮಕೂರು ಗ್ರಾಮಾಂತರ ಮತ್ತು ಗಡಿ ಭಾಗದ ಪ್ರದೇಶವಾಗಿ ಕೊರಟಗೆರೆ, ಮಧುಗಿರಿ, ಸಿರಾ ಭಾಗಕ್ಕೆ ಕೂಡಿಕೊಂಡಿರುವುದರಿಂದ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನವನ್ನ ಹರಿಸುತ್ತಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈಗಲಾದರೂ ಕೂಡ ಗಮನವನ್ನು ಹರಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನ ಪರಿಹರಿಸಿಕೊಡಬೇಕೆಂದು ಸಾರ್ವಜನಿಕರು ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಆಸ್ಪತ್ರೆ ರೋಗಿಗಳು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗಳಿಗೆ ಈ ರಸ್ತೆಯಲ್ಲಿ ತಲುಪಲು ಬಹಳ ದುಸ್ತರವಾಗಿರುವುದು ಶೋಚನೀಯ. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ.
ಜನರಿಗೆಲ್ಲ ಇದು ಸೋಮಸಾಗರ ಗೇಟು ತುಮಕೂರು ಗ್ರಾಮಾಂತರ ಸೇರ್ಪಡೆ ಆಗುತ್ತೆ. ಸನ್ವಿಕ್ ಸ್ಟೀಲು ಫ್ಯಾಕ್ಟ್ರಿ ಹಾದು ಹೋಗುವ ವಾಹನಗಳು ಈ ರೋಡು ತುಂಬಾ ಗಲೀಜಾಗಿ ಇರುತ್ತದೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಂತ ಅಧಿಕಾರಿಗಳಾಗ್ಲಿ ಇನ್ನೊಬ್ರು ಮತ್ತೊಬ್ರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಗೆ ಈ ರೋಡನ್ನು ಮಾಡ್ಕೊಳ್ಬೇಕಂತೇಳಿ ನಮ್ಮಲ್ಲಿ ಮನವಿ ಕೋರ್ತಾ ಇದ್ದೀನಿ.
ಇದ್ರ ಮುಂಚೆ ಯಾವ್ದಾದ್ರು ಅರ್ಜಿ ಕೊಟ್ಟಿದ್ದೀರಾ?
ಅರ್ಜಿ ಕೊಟ್ಟಿದ್ದೀವಿ, ಪಂಚಾಯತಿಗೆಲ್ಲ ಹೇಳಿದೀವಿ, ಪಿ ಡಿ ಹೇಳಿದೀವಿ, ಸೆಕ್ರೆಟರಿಗೆಲ್ಲ ಹೇಳಿದೀವಿ.
ಅವ್ರು ಕೇಳಿದ್ರೆ ಪಿ ಡಬ್ಲ್ಯೂ ಇಲಾಖೆದು ನಮ್ದು ನಮಗೆ ಸೇರಲ್ಲ ಅಂತ ಹೇಳ್ತಾವ್ರೆ.
ಹಾ.
ಹೆಸರು ನಿತ್ಯಾನಂದ ಅಂತ. ಇಲ್ಲಿ ಇಲ್ಲಿ ಹೈಸ್ಕೂಲ್ ಇದೆ, ಆಮೇಲೆ ಪ್ರೈಮರಿ ಸ್ಕೂಲ್ ಇದೆ. ಇಲ್ಲಿ ಹುಡುಗರ್ಗೆ ಹೋಗಕ್ ಬಾರಿ ತೊಂದ್ರೆ ಆಗ್ತಾ ಇದೆ ರೋಡ್. ಅದ್ರಲ್ಲೂ ಮಳೆ ಬಂದಾಗ ತುಂಬಾ ತೊಂದ್ರೆ ಆಗ್ತಿದೆ. ನಾಲ್ಕೈದು ಕ್ಷೇತ್ರ ಸೇರಿ ಇಲ್ಲಿ ಎಂ ಎಲ್ ಎಗಳು ಬೇರೆ ಬೇರೆ ಚೇಂಜ್ ಆಗ್ತಾರೆ. ಆದ್ರಿಂದ ಇಲ್ಲಿ ಯಾಕೆ ಕೆಲಸಗಳೇ ಆಗ್ತಿಲ್ಲ. ದಯಮಾಡಿ ಜನಪ್ರತಿನಿಧಿಗಳು ಈ ರೋಡ್ ಅನ್ನು ರೆಡ್ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂತೀವಿ. ಜಾಸ್ತಿ ತೊಂದ್ರೆ ಆಗೋದು ಅಂದ್ರೆ ಸ್ಕೂಲ್ ಹುಡುಗರ್ಗೆ ಹೋಗೋರ್ಗೆ, ವಿದ್ಯಾರ್ಥಿಗಳಿಗೆ ತುಂಬಾ ತೊಂದ್ರೆ ಆಗ್ತಿದೆ. ವೆಹಿಕಲ್ ಈ ವಯಸ್ಸಾದ ರೈತರುಗಳೇ ಜಾಸ್ತಿ ಇಲ್ಲಿ ಓಡಾಡೋದು. ವಯಸ್ಸಾದವ್ರಿಗೆ ತುಂಬಾ ತೊಂದ್ರೆ ಆಗ್ತೈತೆ, ಬಿದ್ರೆ ಬಾರಿ ರಿಸ್ಕ್ ಆಗ್ತೈತೆ. ಅದರಿಂದ ಜನ ಪ್ರತಿನಿಧಿಗಳು ಇದನ್ನ ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಇಲ್ಲಿ ಕೆಲಸ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಪಕ್ಕದ ಹಳ್ಳಿಯರು ಇಲ್ಲಿಗೆ ಸೋಮಸಾಗರ ಗೇಟ್ಗೆ ಒಂದ್ ಕಿಲೋಮೀಟರ್ ದೂರದಲ್ಲಿರೋರು. ಇಲ್ಲಿ ಶಾಲಾ ಮಕ್ಕಳುಗಳು, ವಯಸ್ಸಾದವರು ಎಲ್ಲ ಈ ವೆಹಿಕಲ್ಗಳು ಎರಡು ಎರಡು ಚಕ್ರದ ವಾಹನಗಳು, ಆಟೋಗಳು, ಬಸ್ಗಳು ಎಲ್ಲ ಹೋಗ್ ಓಡಾಡೋ ಅಂತ ಜಾಗ. ಬಹಳ ಕಿಷ್ಕಿಂದಾಗಿ ಕೆಸರುಗದ್ದೆ ನೋಡ್ಬೋದು, ಓಡಾಡ್ಬೋದು. ನಮ್ಮಂತಾರೆ ಯಾರು ಓಡಾಡಕ್ಕಾಗಲ್ಲ. ನಾನು ಮೊನ್ನೆ ಇಲ್ಲಿ ಒಂದು ಆಕ್ಸಿಡೆಂಟ್ ಯಾರ್ದೋ ಕಾರ್ನ ಗಾಡಿಗೆ ಬಂದು ಬಿದ್ದು ನನಗೆ ನೋವು ಕೂಡ ಆಗೈತೆ ಸರ್. ನೋಡ್ರಿ, ನನಗೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಏಟು ಕೂಡ ಬಿದ್ದೈತೆ. ಈ ಒಳ್ಳೊಳ್ಳೆ ಎಂ ಎಲ್ ಎಗಳು, ಮಿನಿಸ್ಟ್ರುಗಳು ಎಷ್ಟು ನಮ್ಮ ತ- ಇದ್ರೊಳಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪರಮೇಶ್ವರ್ ಸಾಹೇಬ್ರು ಅಂತೂ ಈ ಕಡೆ ನೋಡ್ತಾರೋ ನೋಡೋದೇ ಅಲ್ವೋ ಗೊತ್ತಲ್ಲ. ನಮ್ಮ ಗಂಡು ಗಲಿ ರಾಜಣ್ಣರು ಅಂದ್ರೆ ಅವ್ರ ಕಿವಿಗೆ ಬಿದ್ದೈತೋ ಬಿದ್ದಿಲ್ವೋ, ಅವ್ರು ನೋಡಿದ್ರೆ ಇವ್ರನ್ನೆಲ್ಲ ಮಕ್ಕಳಿಗೆ ಏನೋ ಬುದ್ಧಿ ಕಲಿಸಿ ನಮಗೆ ರೋಡ್ ಮಾಡ್ಸಾರು.
ಗೋಳೂರು, ಹೆಬ್ಬೂರು, ನಾಗವಾಡ ಎಲ್ಲ ಯಾವ ಮಟ್ಟಕ್ಕೆ ಐತೆ, ಇದು ಯಾವ ಮಟ್ಟಕ್ಕೆ ಐತೆ.
ಇವರು ನಮ್ಮ ಗ್ರಾಮಾಂತರದ ಎಂ ಎಲ್ ಎ ಸುರೇಶ್ ಗೌಡ್ರು, ಅವರು ಗೌ ಅವರು ಗಂಡುಗಲಿ. ಅವರು ಕೊನೆ ಬಾರ್ಡ್ರ್ ನೋಡು, ಇಲ್ಲಿ ಕಣ್ಬಿಟ್ಟು ನೋಡಿ ಅವರು ನಮ್ಮ ರೋಡ ನೋಡೇ ಇಲ್ವೋ ಗೊತ್ತಿಲ್ಲ. ಅವರು ಹತ್ ಕಡೆಗೆ ಆ, ಚೆನ್ನಾಗಿರೋ ಅಂತ ರೋಡ್ಗಳು ಅಂತ ಓಡಾಡ್ತಾರೆ. ಇಲ್ಲಿ ಸ್ವಲ್ಪ ಅವ್ರು ಓಡಾಡಿ ನೋಡಿದ್ರೆ ಈ ರೋಡ್ನ ಚೆನ್ನಾಗಿ ಮಾಡಿಸ್ಬೋದಾಗಿತ್ತು. ದಯಮಾಡಿ ಈ ರೋಡ ಎಲ್ಲಿಂದ ತೋ- ಮಧುಗಿರಿ ಕ್ಷೇತ್ರದಿಂದ ಬಡವನಹಳ್ಳಿಯಿಂದ ಎನ್ ಎಚ್ ನಲವತ್ತೆಂಟನೇ ಎನ್ ಎಚ್ ಫೋರ್ಗೆ ಸೇರ್ತಕ್ಕಂಥ ರೋಡ್ ಇದು. ಇಲ್ಲಿ ತುಂಬಾ ಮಕ್ಕಳಿಗೆ ಕೆಲಸಗಾರರು ಇಲ್ಲಿ ರಾತ್ರಿ ಆಗಲೂ ಓಡಾಡ್ತಾರೆ ಸ್ವಾಮಿ. ವಸಂತ ನರಸಾಪುರಕ್ಕೆ ಅವರು ರಾತ್ರಿನಾಗ ಎಲ್ಲಿ ಬಿದ್ದು ಹೋಗ್ತಾರೋ ಇಲ್ವೋ ಇಲ್ವೋ ಮೊನ್ನೆ ಈ ತರ ಎಲ್ಲ ಆಗ್ತೈತೆ. ಇಲ್ಲಿ ಆಸ್ಪತ್ರೆಗೆ ಬರ್ತಾರೆ, ಅವ್ರು ಹೋಗಕ್ ಕೂಡ ಕೂಡ ಆಗಲ್ಲ. ಈ ತರ ತೊಂದರೆ ಇರೋದ್ರಿಂದ ತಾವು ದಯಮಾಡಿ ಈ ಈ ರಸ್ತೆನ ದುರಸ್ತಿ ಮಾಡಿ ಈ ರಿಪೇರಿ ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಂತೀನಿ. ನಾನು ಕೊಳಲ್ಕುಂಟೇನು ಪಟೇಲ್ರು, ಆ ನಾನು ಎಷ್ಟೋ ಜನ ಯಾರಿಗೆ ಹೇಳಿದ್ರು ಅವ್ರ ಗಮನಕ್ಕೆ ತಗೊಳತಲೇ ಇಲ್ಲ.
ತಾಲೂಕು ಬೆಳವೆ ಹೋಬಳಿ ಪ್ರಾವಿಷನ್ ಸ್ಟೋರು. ನಾವುಗಳು ಸಾಲ ಮಾಡಿ ಲೋನ್ ತಗೊಂಡು ಅಂಗಡಿ ಏನೋ ಯಾವಾರ ನಮ್ಮ ಕೈಲಿ ಯಾವ್ದು ವ್ಯವಹಾರ ಬದುಕು ಮಾಡಕ್ ಇದಕ್ಕೆ ಹಣದ. ಇಲ್ಲಿ ಜನನು ಯಾವ್ದು ಬರಲ್ಲ ನಮ್ಮ ಮೇಲೆ. ಆ ಲೋನು ಕಟ್ಟಕ್ ಆಗ್ತಾ ಇಲ್ಲ. ಈ ಚರಂಡಿ ಎಲ್ಲ ಏನಿಲ್ಲ ಇದು ಆ ಬ- ಗಾಡಿ ಇದೆಲ್ಲ ಜನ ಯಾರು ಬರರ್ತಾ ಇಲ್ಲ ಸರ್. ಅದಕ್ಕೋಸ್ಕರ ನಾವು ಇದನ್ನ ಹೇಳ್ತಾ ಇದೀವಿ.
ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ಗಾಗಿ ನಮ್ಮ National News Bkp channel ಅನ್ನ ಸಂಪರ್ಕಿಸಿ. Nine five three five four one four two four ಒನ್ಗೆ ಸಂಪರ್ಕಿಸಿ. Nine five three five four one four two four ಒನ್ಗೆ ಸಂಪರ್ಕಿಸಿ.